Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ದೇವ್ರ ದೀಪ ಹಚ್ಬೇಕಂತ ಹೇಳಿದೆ ನಾನು ಅನ್ಕೊಂಡಿದ್ದೇನೆ. ಅರ್ಶಿಯಾಗ ಟೈಮ್ ಆಗುತ್ತಂತ ಆಕೆ ತಲೆ ಬಾಚ್ಬೇಕಂತ ಮೊದಲು ಆಕೆ ತಲೆ ಬಾಚಿ ಶಾಲೆಗೆ ಕಳಿಸ್ತೀನಿ, ಆಮೇಲೆ ದೇವ್ರ ದೀಪ ಹಚ್ತೀನಿ. ಹೊಗೆ ನೋಡ್ರಿಪ್ಪ, ಇದು ನಮ್ಮ ಒಲಿ ರೀ, ಕಣ್ಣು ತೆಗಿಯಾಕೆ ಬರಂಗಿಲ್ಲ, ಅಷ್ಟು ಹೊಗೆ ಆಗ್ಬಿಡ್ತಿದ್ದು. ಅರ್ಶಿಯಾಗ ತಲೆ ಬಾಚಿ ನಾನು ಮತ್ತೆ ಮನೆಯೊಳಗೆ ದೇವ್ರ ದೀಪ ಹಚ್ಚಿ ದರ್ಗಾಕ್ಕೆ ಬಂದಿರಿ. ಇಲ್ಲಿ ಮೊಹರಂನ್ಯಾಗ ಇಲ್ಲಿ ಕುಂದ್ರಿಸಿದ್ರಿ ದೇವ್ರು. ಇವಾಗ ಮತ್ತೆ ಅವ್ರ ಜಾಗಕ್ಕೆ ಅವ್ರು ಕುತ್ಕೊಂಡ್ರಿ. ಇವಾಗ ನಾನು ಬ್ಯಾಂಕಿಗೆ ಹೋಗೋದೈತ್ರಿಪ್ಪ, ಹಾಗಾಗಿ ಬ್ಯಾಂಕಿಗೆ ಹೋಗಾಕತ್ತೀನಿ ರೀ. ಬ್ಯಾಂಕಿಗೆ ಹೋಗ್ಬರೋಣ. ಆಕೆ ಯಾರಿಪ್ಪ ಒಂದು ಸ್ವಲ್ಪ ಏನರ ಅಡುಗೆ ಪಡಿ ಮಾಡ್ತಾಳ್ರಿ, ಆಕಿಗೆ ಏನು ಹೇಳೋದ ಬೇಡ್ರಿ, ಮಾಡ್ಕೊಂಬಿಡ್ತಾರೆ. ನಮಗೆ ಹೆಂಗೆ ಜವಾಬ್ದಾರಿ ಇರ್ತದೆ ನೋಡಿಯಪ್ಪ, ಇದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಅಂತ ಅಂದು ಹಂಗೆ ಜವಾಬ್ದಾರಿ ಬಂದ್ಬಿಟ್ಟೈತ್ರಿ ಈಗ ಅವ್ರಿಗೆ ಮಾಡೋದ್ರಿ. ಇರಲಿಲ್ಲ ಅಂದ್ರೆ ಹೊಟ್ಬೇನ್ರಿ ಆಕಿಗೆ, ಸಾರಿಲ್ಲ ಅಂದ್ರೆ ಹೊಟ್ಬೇನಿ, ಪಲ್ಯ ಇರಲಿಲ್ಲ ಅಂದ್ರೆ ಹೊಟ್ಬೇನ್ರಿ ಆಕಿಗೆ. ಗಪ್ಪನ ಮಾಡಕ್ಕೆ ಎದ್ದ ಬಿಡ್ತಾರೆ ಅವ್ರು. ನಾವು ಹೆಂಗೆ ಮಾಡ್ತೀವಲ್ರಿ ಹಂಗೆ ಆಕಿಗೂ ಬಂದ್ಬಿಟ್ಟೈತ್ರಿ. ಈಗ ಮಾಡ್ಕೊಂತಾಳ್ರಿ ಆಕಿ. ಬಂದು ನಾನು ಬಾಂಡೆ ತಿಕ್ತೀನಿವ, ಹೋಗಿ ಬಂದ ಅಂತ ಹೇಳಿ. ಥಂಡಿ ಐತಿ ಮೊದ್ಲ ಸೂಕ್ಷ್ಮ ಇದ್ದಂಗೆ ಅದಾವ್ರಿ, ಹಾಗಾಗಿ ನಾನೆಲ್ಲ ತಿಕ್ಕೊಂತೀನಿ. ನೀನು ಒಳಗಿಂದ ಅಷ್ಟು ಮಾಡ್ಕೊಂತೀನಿ. ಅರ್ಶಿಯ ಶಾಲೆಗೆ ಹೋದ್ರಿ, ಆಸಿಫ ಕಾಲೇಜಿಗೆ ಹೋದ. ಈಗ ನಾನು ಸ್ವಲ್ಪ ಬ್ಯಾಂಕಿಗೆ ಹೋಗ್ಬರ್ತೀನಿ.
ಹೋಗಿ ಬಂದೆ ಅಮ್ಮ ಬ್ಯಾಂಕಿಗೆ?
ಹೋಗಿ ಬಂದೆಮ್ಮ ಬ್ಯಾಂಕಿಗೆ ಹೋಗಿ ಬಂದೆ.
ಹೆಸರು ಹೇಳೋದು ಬೇಡಮ್ಮ.
ನಾನು ಇದು ಹೇಳ ಒಗ್ಗರ್ಣೆ ಅನ್ನ ಮಾಡಿದ್ದೆ.
ಹ್ಞೂ
ಅನ್ನ ಒಗ್ಗರಣೆ ಹಾಕಿದ್ಯಾನ?
ಹ್ಞೂ
ಏನಿಲ್ಲ ಬೇರೆ ಮಾಡಬೇಕಿಲ್ಲ ಅಮ್ಮ ಒಂತಾರ ನೀನು ಬೆಳಿಗ್ಗೆ ಎದ್ದು ಒಗ್ಗರಣೆ ಅನ್ನ.
ಹ್ಞೂ ಹಂಗೆ ಮಾಡ್ರಮ್ಮ, ಹಂಗೆ ಮಾಡ್ರಮ್ಮ,
ಹ್ಞೂ
ಇಲ್ಲ ಇದನ್ನ ಕರ್ಚಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಬಿಡ್ತೀನಿ ಬಿಡು.
ಹಂಗೆ ಮಾಡಿ. ಹ್ಞೂ
ಹ್ಞೂ
ಹೌದಿಲ್ಲ, ಮೆಂತೆ ಐತೆ, ಮೆಂತೆ ಸ್ವಲ್ಪ ಮೆಂತೆ ಪಲ್ಯ ನೀ ಮಾಡ,
ಹ್ಞೂ ನಂಬರ್ ಬೇಕಲ್ಮ, ನಂಬರ್ ಹೇಳ್ತಾನೆ, ನಂಬರ್
ಹ್ಞೂ
ನಾ ಇದನ್ನ ಮಾಡಿ ರೊಟ್ಟಿ ಮಾಡ್ತೀನಿ ಅಂತಾವ.
ಇಸ್ಕಬೆ. ಈ.
ಆಯ್ತು.
ಇಲ್ಲಿ ಕರ್ಚಿಕಾಯಿ ಹುರಿಯಾಕತ್ತೀನಿ ನಾನು. ಸೋಸಿ ತೊಳೆದ್ರಿ, ಒಂದು ಜಳ ಜಳ ತೊಳೆದು ಹುರಿಯಾಕತ್ತೀನಿ ರೀ ನಾ. ಈಗ ಸ್ವಲ್ಪ ಎಣ್ಣೆ ಹಾಕೊಂಡು ಹಾಕಿ ಕೆಂಪಾಗಂಗೆ ಹುರಿದು ಬಿಡೋದ್ರಿಂದ ಇದ್ರೊಳಗನ ಮೆತ್ತಗಾಗ್ಬೇಕ್ರಿ, ಹುರಿ ಒಳಗನ ರೀ ಅವು. ಯಾಕಂದ್ರೆ ನೀರು ಅದು ಏನು ಹಾಕಂಗಿಲ್ಲಲ್ರಿ ಅದಕ್ಕೆ. ಇದ್ರಲಿಂದ ನೋಡ್ರಿ ಎಷ್ಟು ಉಪಯೋಗ ಐತ್ರಿ. ನಿನ್ನೆ ನಮ್ಮ ಹೆಸ್ರಿನ ತೋರ್ಸಾಕತ್ತಾಳ್ರಿ ಅದನ್ನು. ನೋಡಿ ಚಾಚಿ, ನೀವು ಕರ್ಚಿಕಾಯಿ ಕರ್ಚಿಕಾಯಿ ಅಂತೀರ, ಮೊದಲೆಲ್ಲ ತಿಂದೇ ಇಲ್ಲ ನಾವು, ಇವಾಗ ತಿನ್ಬೇಕು ಅನ್ಸಾಕತೈತಿ ಅಂತ ಹೇಳಂದು. ಏನು ಶುಗರ್ ಬರಂಗಿಲ್ಲ ಅಂತ್ರಿ, ಬಿ ಪಿ ಬರಂಗಿಲ್ಲ ಅಂತ್ರಿ, ಆಮೇಲೆ ಕಡೆ ಇದು ಹಾರ್ಟ್ ಪ್ರಾಬ್ಲಮ್ ಆಗಂಗಿಲ್ಲ ಅಂತ್ರಿ ಇದನ್ನ ತಿನ್ನೋದ್ರಿಂದ. ಅಂದ್ರೆ ವರ್ಷಕ್ಕೊಮ್ಮೆ ರೀ ಇದು ಸಿಗೋದು. ನಮ್ಮೂರಾಗೆಲ್ಲ ಬದುವಿನೊಳಗೆ ಬೀಳ್ತಿದ್ರು ರೀ ಇವು. ಬದುವಿನೊಳಗೆ ಗಿಡ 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 ಕಿತ್ಕೊಂಬಂದು ನಮ್ಮ ಅವ್ವಕ್ಕೆ ಕೊಡ್ತಿದ್ದೀವಿ ನಾವು. ಹರಿದು ನಮ್ಮ ಅವ್ವ ಪಲ್ಯ ಮಾಡ್ಕೊಂಡು ಆಕೆ ಒಬ್ಬಾಕೆ ತಿಂದ್ಬಿಡ್ತಿದ್ಲು. ನಾವು ತಿಂತಿದ್ದಿಲ್ಲ ರೀಪ, ನಮಗೆ ಇಷ್ಟ ಆಗುತ್ತೆ ಅಂತ ಅಂದ್ ಒಟ್ಟ ಮುಡ್ದಿದ್ದಿಲ್ಲ. ಮತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಮದುವೆ ಆಗಿದ ಮೇಲೆ ಇಲ್ಲೇ ಬಂದ ಮೇಲೆ ತಿನ್ನೋದು ಕಲ್ತಿದ್ದೆ. ಹಕ್ಕರಿಕೆ ಆಗಿರ್ಬೋದು, ಹಕ್ಕರಿಕೆ ಅಂತ ನಮ್ಮ ಹೊಲದೊಳಗನ ದುನ್ಯಾದ ಹಕ್ಕರಿಕೆ ರೀ, ತಿಂತಿದ್ದಿಲ್ಲ ರೀ. ಏನು ಮಾಡ್ಬೇಕು ಇವಾಗ ಎಲ್ಲ ತಿನ್ಬೇಕಂತ ಅನಿಸ್ತೈತಿ. ಇಲ್ಲಿ ನೋಡಿದ್ರೆ ದುಬಾರಿ ರೀ. ನಮ್ಮ ಊರಿಗೆ ಅದು ಹೋದಾಗ ಅವಾಗೆಲ್ಲ ಈಗೆಲ್ಲ ಭತ್ತದ ಗದ್ದೆ ಮಾಡ್ಯಾರ ನಮ್ಮ ಹೊಲನ. ಮೊದಲೆಲ್ಲ ಸೂರ್ಯಪಾನ ಅದು ಇದು ಹಾಕಿದ್ರು, ಗೋಂಜಾಳದ ಜಗ್ಗಿರ್ತಿತ್ತು. ಈಗ ನಮ್ಮ ಹೊಲದೊಳಗೆ ಬೆಳಂಗಿಲ್ಲ ರೀ, ಎಲ್ಲ ಭತ್ತದ ಗದ್ದೆ ರೀ ಎಲ್ಲಿ ನೋಡಿದ್ರು. ನೋಡ್ರಿ ಈ ಥರ ಈಗ ಸ್ವಲ್ಪ ಎಣ್ಣೆ ಹಾಕೊಂಬಿಡಣ ರೀ ಇದ್ರೊಳಗೆ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ರೊಟ್ಟಿ ಮಾಡಾಕತ್ತೀನಮ್ಮ. ಮತ್ತೆ ನಮ್ಮ ಇವರು ಬೆಳಗಾವಿ ಮೇಡಮ್ ಅವರು, ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು.
ಹ್ಞೂ
ಭಾಳ ಖುಷಿ ಆಯ್ತು ನನಗೆ ಅವ್ರ ಜೋಡಿ ಮಾತಾಡಿ. ಅವ್ರಿಗೆ ನಿನ್ನೆ ಇದು ಮಾಡಿವಲ್ಲ ನಾವು ಫೋನ್ ಇದು ವಿಡಿಯೋ ಮಾಡಿವಲ್ಲ ಅದು ಕಮೆಂಟ್ ಬಗ್ಗೆ, ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂತೀರಾ, ಮಾತಾಡೋರು ಹಂಗೆ ಮಾತಾಡೇ ಮಾತಾಡ್ತಾರ, ನಿಮ್ದು ಮಾಡೋದು ಎಲ್ಲ ಕ್ಲಿಯರ್ ಐತಿ, ಎಲ್ಲ ಇದೈತಿ, ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ, ತಲೆ ಕೆಡ್ಸ್ಕೊಬೇಡ್ರಿ.
ಹ್ಞೂ
ಆದ್ರೂ ಅವ್ರು ಮಾತಾಡಿದ್ ಚಲೋನ ಮಾಡಿದ್ರಿ ಅಂತ ಹೇಳಿದ್ರು.
ಹ್ಮ್
ಚಲೋನ ಮಾಡಿದ್ರಿ, ಒಳ್ಳೇದು ಮಾಡಿದ್ರಿ ಅಂತಂದೆಲ್ಲ ಚಂದ ಮಾತಾಡಿದ್ರು. ಬರ್ತೀನಿ ಬರ್ತೀನಿ ನಾನು ಹುಬ್ಳಿ ಬರ್ತೀನಿ ಅಂತ ಹೇಳಿದ್ರು. ಬರ್ರಿ ಮೇಡಮ್, ಏನೋ ಸ್ವಲ್ಪ ಪವರ್ ಬಂದಂಗ ಆಗತ್ತ ಅಂತ ಹೇಳಿದೆ ನಾನು.
ಹೌದಾ, ಚಲೋ ಆತು ಬಿಡು.
ಇನ್ನೂ ಪವರ್ ಬಂದಂಗ ಆಗತ್ತಾ, ಬರ್ರಿ ಮೇಡಮ್ ಅಂತ ಹೇಳಿ.
ಹಾಂ.
ನಾನು ಅಲ್ಲೇ ಹುಬ್ಳಿಗೆ ಹಾಕಿಸ್ಕೋಬೇಕಂತ ಮಾಡೀನಿ, ಬರ್ತೀನಿ ಅಂತ ಬರ್ರಿ ಮೇಡಮ್ ಅಂತ ಹೇಳಿದೆ. ಖುಷಿ ಆತು ಅವ್ರ ಜೋಡಿ ಎಲ್ಲ ಮಾತಾಡಿ.
ಹ್ಮ್.
ಮತ್ತ ಹಸನ್ ಅಂತ ಹೇಳಂದವ್ರು ಬೆಂಗಳೂರಮ್ಮ ಅವರು, ಅವರು ಕೂಡ ಇದು ಮಾಡಿದ್ರು, ಫೋನ್ ಹಚ್ಚಿದ್ರು ಬೆಳಿಗ್ಗೆ ಎದ್ದ ತಕ್ಷಣ.
ಹ್ಮ್.
ನೀವು ಹೇಳಿ ಇನ್ಮ್ಯಾಗಿಂತ ನಮ್ಮ ಮನೆಯೊಳಗರು ಎಲ್ಲ ಇನ್ಸ್ಪೆಕ್ಟರ್ ಅದಾರ, ಲಾಯರ್ ಅದಾರ ಅಂತ ಹೇಳಂದು, ನಾನು ಅದೀನಿ ಎಲ್ಲ ಅಂತ ಹೇಳಂದವ್ರು. ನಮ್ಮ ತಮ್ಮ ಅದು ಅದಾನ ಇದು ಅದಾನ ಅಂತ ನೀವೆಲ್ಲ ಹೇಳ್ಕೊರಿ ಇನ್ಮ್ಯಾಗಿಂತ ಅಂತ ಹೇಳಂದ.
ಹ್ಮ್.
ಅಯ್ಯೋ ಖುಷಿ ಆತಮ್ಮ ಅವ್ರ ಜೋಡಿನೂ ಮಾತಾಡಿ ನನಗೆ ಫುಲ್ಲು ಖುಷಿ. ಎಲ್ಲಾರು ಇವತ್ತೇನ್ ಫೋನ್ ಹಚ್ಚಾರ ಭಾಳ ಅಂದ್ರೆ ಭಾಳ ಚಂದ ಇದು ಮಾಡಿದ್ರೆ. ನೋಡಮ್ಮ ನೀರ್ ಹೆಂಗ್ ಇಳ್ಯಾಕತ್ತ ನಮ್ ಗಾಡಿ ಒಳಗೆ,
ಹ್ಮ್.
ಇಲ್ಲಿ ಇಳ್ಯಾಕತ್ತಾವ, ಅಲ್ಲಿ ಇಳ್ಯಾಕತ್ತಾವ, ಮತ್ತೆ ಆಮೇಲೆ ಕಡೆ ಇದ್ರ ಕಡೆ ಇಳ್ಯಾಕತ್ತಾವ. ನಡಕ ಮ್ಯಾಗಿಂತನಲ್ಲ ಕೆಳಗಿಂತನಲ್ಲ ಅವು ಇಲ್ಲಿ ನಡಕ ನೀರ್ ತುಂಬಿಟ್ಟ ನೋಡ ಗಾಡಿ ಹೆಂಗ್ ಇಳ್ಯಾಕತ್ತಾವ.
ಹ್ಮ್. ಹಂಗಾಕ
ನಾ ಇಲ್ಲಿ ನೋಡಿದ್ದಿ ನೋಡ ಮಾಮ, ಇಲ್ಲಿಂದ ನೀರ್ ಇಳ್ಯಾಕತ್ತಾವ ನೋಡಮ್ಮ, ಇಲ್ಲಿ ಇದ್ರ ಕಡೆ ಒಲಿ ಕಡೆ ಅಮ್ಮ, ಗ್ಯಾಸಿನ ಕಡೆ. ಹ್ಞೂ ರೀ, ಹ್ಞೂ ಅಲ್ಲಿ ನೀರ್ ಇಳ್ಯಾಕತ್ತ, ಒಳಗಿಂತನ ಬರಾಕತ್ತಮ್ಮ ಅವು ನೀರು.
ಇಲ್ಲಿ ನೀರದ.
ಹ್ಞೂ ಇದು ಚಾಚಿಯರ್ ಮನಿ ಕಡೆ ಐತಿ ಮತ್ತೆ ಗಾಡಿ ರೀ, ಒಳಗ ಏನ್ ಕೇಳಾಕತ್ತ ಅರಿಪ ಮ್ಯಾಲ ಏನ್ರಿ ನೀರ್ ನಿಂತಿರ್ಬೇಕನ್ನೋ ಅಷ್ಟೊಂದು ಹೋಗ್ ಮೌನ್ ಒಂದು ಇದು ನಮ್ಮ ಕಡ್ಡಿ ಕಡ್ಡಿ.
ಹ್ಮ್. ಇಲ್ಲಿ ಸೊರಾತಿಲ್ ಮಮ್ಮಿ ಸಿಮೆಂಟ್ ಹಚ್ದಾಗಿಂದ.
ಹಾ ಸೋರಾಕತ್ತಿಲ್ಲ, ಅವೆಲ್ಲಿ ಗಾಡಿ ಗುಂಟ ಇಳ್ಯಾಕತ್ತಾವ ನೋಡು. ಅಲ್ಲಿ ಆಗೈತಿ, ಅಲ್ಲಿ ಆಗೈತಿ, ಅಲ್ಲಿ ಇದ್ರ ಕಡೆ ಮಿಷನ್ ಕಡೆ, ಮಿಷನ್ ಮುಂದ್ ಕಸರ್ಸ್ ನಿಂದನ್ನ.
ಹೌದು, ಇಲ್ಲೂ ಆಗ್ಯದವ. ಹೌದು, ನನಗದ ಹೆದರಿಕೆ ಬರತ್ತಿತ್ತು.
ಹ್ಮ್ ಮಿಷನ್ ಕಡೆ ಇದು ಮಾಡೋದು, ಮಿಷನ್ ಮುಂದ್ ಕಸರ್ಸ್ ತಂಪ್ ಹಿಡಿತದ.
ಇಲ್ಲೆಲ್ಲ ಹಿಡ್ದಾಗೈತಿ.
ಹ್ಮ್ ನೀರ್ ಇಳ್ಯಾಕತ್ತ ತಗೋ ಅಲ್ಲಿ.
ಇಲ್ಲಿ ನೋಡ್ರಿಪ್ಪ, ನಾನು ಸ್ವಲ್ಪ ಗೋಧಿ ಹಿಟ್ಟು ಸಾಣಿಸ್ಕೊಂಡು ತೊಗೊಂಡೇನ್ರಿ. ಯಾಕಂತಂದ್ರೆ ಆಮೇಲೆ ಇದ್ರೊಳಗೆ ಎಣ್ಣೆ ಹಾಕೇನ್ರಿಪ್ಪ. ಯಾಕಂದ್ರೆ ನಮ್ಮ ಅಪ್ಪಾರದು ಕರ್ದಿದ್ರಲ್ರಿಪ್ಪ, ನಾವು ಚೊಂಗೆ ಅದು ಒಂದು ತಿಂದೇ ಇಲ್ರಿ ಅವ್ರು. ಅಲ್ಲಿಗೆ ಬರಲ್ಲ ರೀ ಅವ್ರಿಗೆ. ಹಾಗಾಗಿ ಅವರಿಗೆ ತುಂಬಿದ ಚೊಂಗೆ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರು ಹಾಕಿ ಈಗ ಹಿಟ್ಟು ಗೋಧಿ ಹಿಟ್ಟು ಮೆತ್ತಗಾಗಂಗೆ ನಾದಿಡ್ತೀನಿ ರೀ. ಮಮ್ಮಿ ಇದ್ರೊಳಗೆ ಸೋಸಲ ಮಾಡೋದು ಅವ್ರು ಹೇಳ್ತಾರಿಪ್ಪ ರೆಸಿಪಿ. ನಾನಿಲ್ಲಿ ಇವಾಗ ಹಿಟ್ಟು ನಾದೊಂಡ್ರಿ. ಇದು ನೀರು ಹಾಕಿ ಎಣ್ಣೆ ಹಾಕೀನಿ ರೀ. ಅರ್ಧ ಸ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೀನಿ ರೀ ಎಣ್ಣೆ. ಎಣ್ಣೆ ಸ್ವಲ್ಪ ಹಾಕಿ ಇವಾಗ ಕೈಯಾಡಿ ಹಿಟ್ಟು ನಾದಿಡೋಣ್ರಿ.
ಇಲ್ಲಿ ತುಂಬಿದ ಚಂಗೆ ಮಾಡ್ಬೇಕ್ರಿಪ್ಪ ನಮ್ಮ ಮನೆಯವ್ರಿಗೆ. ಅವ್ರು ಒಂದು ಚಂಗೆನ ತಿಂದಿಲ್ರಿ ಈಗ ಮೊಹರಂನೊಳಗೆ, ತಿನ್ನಂಗಿಲ್ರಿ. ಕರ್ದಿದ್ವು ಹಿಂಗೆ ಮ ಸಕ್ರೆ ಗಿಕ್ರೆ ಹಾಕಿದ್ದು ರೀ. ಹಾಗಾಗಿ ಮಸ್ತಾಗಿ ಸೂಸ್ಲಾ ಮಾಡ್ತೀನಿ ರೀ, ಬೆಲ್ಲದ ಎಲ್ಲ ಹಾಕಿ ಸೂಸ್ಲಾ ಮಾಡಿ ತುಂಬಿ ಚಂಗೆ ರೆಸಿಪಿ ತೋರಿಸ್ತೀನಿ ರೀ ಇವತ್ತು. ಮತ್ತು ಅಮ್ಮ ಹುಬ್ಳಿಗೆ ಹೋಗಾಕತ್ತಾರೆ, ಅವ್ರಿಗೊಂದು ಸ್ವಲ್ಪ ಅಲ್ಲಿ ಆಟೋ ಬಂತು ಕಳಿಸಿ ಬರ್ತೀನಿ ಹೋಗಿ. ಮೊದಲು ಬಂದ್ರ ನಮ್ಮ ಆಟೋ ಬಂತ್ರಿ ಅಲ್ಲಿ.
ಬಂತವ.
ಹ್ಞೂ ನಮ್ಮ ಅಪ್ಪಾರು ಹುಬ್ಳಿ ಹೊಂಟಾರ್ರಿ, ಅಮ್ಮನ ಕರ್ಕೊಂಡು ಹೋಗಾಕತ್ತಾರ. ಅದಕ್ಕೆ ಸ್ವಲ್ಪ ಇಲ್ಲಿ ಮುಂದೆ ಆಟೋ ಬರ್ತೈತ್ರಿ, ಕಳಿಸಿ ಬರ್ತೀನಿ ಹೋಗಿ ಅಮ್ಮಗೆ. ಅಯ್ಯ ಬಂದೈತೆ ಆಟೋ. ಹಾಂ ಹೋಗಿ ಬರ್ರಿ, ಹುಷಾರು ನೋಡ್ರಿ ಅಮ್ಮ. ಮತ್ತೆ ಮತ್ತೆ ಬಿಟ್ಗಿಟ್ಟು ಬಂದ್ಗಿಂದಿರಿ, ಹುಷಾರು ಅಂತ ಕರ್ಕೊಂಬರ್ರಿ. ಹೋಗಿ ಬರ್ರಿ ಅಪ್ಪ. ಹಾಂ ಹ್ಞೂ ಇಲ್ಲಿ ಸೂಸ್ಲಾ ಮಾಡ್ಕೋಬೇಕಲ್ರಿ. ಇದು ಪುಟಾಣಿ ಹಿಟ್ಟು ಹಾಕಿದೆ ನಾನು ಮೊನ್ನೆ, ನಮ್ಮ ನೀರು ಒಂದು ಸ್ವಲ್ಪ ಹಾಕಿದ್ರೆ ಈಗ ಇನ್ನೊಂದಿಷ್ಟು ನಾದಿಷ್ಟು ಹಾಕೊಂಡೆ. ಈಗ ಅದು ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಆಮೇಲೆ ಕಡೆ ಬೆಲ್ಲ ಮಿಕ್ಸ್ ಮಾಡ್ಕೊಂತ ಮಿಕ್ಸಿ ಮಾಡಿಬಿಡ್ತೀನಿ ರೀ ಇದನ್ನ. ಈ ಪುಟಾಣಿ ನಾವು ಸಣ್ಣ ಮಾಡ್ಕೊಂಡು ಸ್ವಲ್ಪ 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 ಬೆಲ್ಲ ಹಾಕಿ ಕೂಡಿಸ್ಬಿಟ್ವಿ ಅಂದ್ರೆ ಈ ಥರ ಸೂಸ್ಲಾ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪನೂ ಬೆಲ್ಲದ ಹೊಳಕಿಲ್ಲ ರೀ, ಏನಿಲ್ಲ ರೀ, ಅಷ್ಟು ಚೆನ್ನಾಗಿ ನಮ್ಗೆ ಸೂಸ್ಲಾ ರೆಡಿ ಆಗೈತೆ. ಅಂದ್ರೆ ಇದು ನಾವು ಲಟ್ಟಿಸ್ತೀವಲ್ಲ ರೀ, ಲಟ್ಟಿಸಿದಂದ್ರೆ ಹರಿದು ಬಿಡ್ತಾರೆ ಹಳಕ್ ಹಳಕಿದ್ದು ಅಂದ್ರೆ ಬೆಲ್ಲದ್ದು. ಹಾಗಾಗಿ ಬೆಲ್ಲದ ಹೊಳಕಿಲ್ಲಾರ್ದಂಗೆ ನಾನು ಸೂಸ್ಲಾ ರೆಡಿ ಮಾಡಿದ್ರಿ. ಇದಕ್ಕೆ ಸ್ವಲ್ಪ ಕೊಬ್ಬರಿದು ಪುಡಿ ಹಾಕನ್ರಿ, ಒಣ ಕೊಬ್ಬರಿ ಪುಡಿ ರೀ. ಆಮೇಲೆ ಕಡೆ ಏಲಕ್ಕಾಯಿ ಶುಂಠಿ ರೀ. ಕಸ್ಕಸಿದ್ರೆ ಕಸ್ಕಸಿ ಹಾಕ್ರಿ, ಕಸ್ಕಸಿ ಇಲ್ಲ ನನ್ನ ಕಡೆ, ಹಾಗಾಗಿ ಹಾಕಲ್ಲ ರೀ ನಾನು. ಮಸ್ತಾಗಿ ಆತು ನೋಡಿರಿ. ಇಷ್ಟ ರೀ ಸೂಸ್ಲ. ನೀವು ಜಜ್ಜಿ ನಾನು ಬೆಲ್ಲ ಕುಡಿಸ್ಬೇಕು ಅಂತಂದ್ರೆ ಅದು ಸರಿ ಆಗಂಗಿಲ್ಲ ರೀ, ಹಳಕ್ ಹಳಕ್ ಆಗ್ಬಿಡತ್ರಿ. ನಮ್ಮವರೆಲ್ಲ ಮರದಾಗ ಕೇರ್ಕೊಂಡು ಮತ್ತು ಅವು ಮುಂದೆಲ್ಲ ಅವು ಬೆಲ್ಲದ್ವು ಉಂಡೆ ಉಂಡೆ ಬರಿದ್ರಿ, ಮತ್ತು ಅವನ್ನ ಜಜ್ಜದ್ರಿ, ಹಂಗೆ ಮಾಡಿದ್ರಿ. ಈಗಿಲ್ಲ ರೀ, ಈಗೆಲ್ಲ ಹಗರೀಗ. ಮೊದಲು ಪುಟಾಣಿ ಹಿಟ್ಟು ಹಾಕೊಂಡು ಆಮೇಲೆ ಕಡೆ ಬೆಲ್ಲ ಹಾಕಿ ಮಿಕ್ಸಿಗೆ ಮಾಡಿಬಿಟ್ಟಿರಿ ನೋಡಿರಿ. ಸಿಂಪಲಾಗಿ ಸೂಸ್ಲ ರೆಡಿ ಆತ್ರಿ. ಈಗ ಇದು ಒಣಸೊಂಟಿ ಐತ್ರಿ ಪಲ್ಲಿ, ಮೊನ್ನೆ ನಾನು ಸರ್ಬತ್ ಮಾಡೋ ಮುಂದೆ ಮೊಹರಂ ಒಳಗೆ ತರಿಸಿದ್ರಿ. ಆಮೇಲೆ ಕಡೆ ಕಸ್ಕಸಿನ ಅದ್ರ ಸ್ವಲ್ಪ ಹಾಕಿಬಿಡ್ತೀನಿ ರೀ. ಒಂದು ಕಸ್ಕಸಿನ ರೀ ಒಣಸೊಂಟಿ ಸ್ವಲ್ಪ ಜಜ್ಜಿ ಹಾಕ್ಬೇಕ್ರಿ, ಅವನ್ನ ಜಜ್ಜಿ ಹಾಕನ್ರಿ. ಇವು ಹುರಿಬೇಕಂದ್ರೆ ಇವೇನು ಭಾಳ ಇಲ್ಲ ಏನಿಲ್ಲ, ಒಂದು ಎರಡು ಅದಾವೆ ರೀ, ಹಂಗೆ ಹಾಕ್ತೀನಿ. ಅದು ಒಣ ಶುಂಠಿ ಸ್ವಲ್ಪ ಸಣ್ಣ ಜಜ್ಜಿ ಕೊಡಮ್ಮ.
ಹ್ಞೂ
ಆಮೇಲೆ ಕಡೆ ಏಲಕ್ಕಾಯಿ ಒಂದೆರಡು ಜಜ್ಜಿಬಿಡು. ಹಾಂ, ಮಸಾಲೆ ವಾಸನೆ ಏಲಕ್ಕಾಯಿ
ಹ್ಞೂ ಮಸಾಲೆ
ಒಂದೆರಡು ತೊಗೊಂಬಿಡು. ಹಾಂ, ಒಳಗಿನ ಕಾಳಷ್ಟ ಜಜ್ಜಿಬಿಡು. ಹ್ಞೂ ಇಲ್ಲಿ ಇವಾಗ ಬಿಸಿನೀರು ಕಾಯ್ಕಿಟ್ಟೀನಿ ರೀ ನಾನು ಸ್ವಲ್ಪ. ಎದಕ್ಕಪ್ಪ ಅಂತ ಹೇಳಿದ್ರೆ ನಾನೇನು ಸುಸ್ಲಾ ಮಾಡಿನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕಿ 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 ನಾವು ಅದನ್ನು ನಾದ್ಕೊಂತನ ಸುಸ್ಲ ನಾದ್ಕೊಂತ ಅದ್ರೊಳಗೆ ತುಂಬಿ ಮಾಡಬೇಕಾಗತ್ತೆ ರೀ. ಅದು ತಣ್ಣೀರು ಹಾಕಿದ್ನಂದ್ರೆ ಎಲ್ಲ ಸೋರಾಕತ್ ಬಿಡ್ತಾವ್ರಿ ನಮ್ಮ ತುಂಬಿದ ಚಂಗೆ. ಹಾಗಾಗಿ ಸ್ವಲ್ಪ ಬಿಸಿನೀರನ್ನು ಹಾಕ್ಬೇಕ್ರಿ ಅದಕ್ಕೆ. ಅದು ದಬಾಸ್ ಹಾಕಂಗಿಲ್ಲ ರೀ, ಇಷ್ಟಿಷ್ಟ ನೀರು ಹಾಕೋಬೇಕ್ರಿ, ಒಂದಿಷ್ಟು ಅಂತ ಹಾಕೈತ್ರಿ ಅದು. ನೀರನ್ನು ಭಾಳ ಹಿಡಿಯಂಗಿಲ್ಲ ರೀ ಸುಸ್ಲ ರೀ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಯಾನ ನಾದ್ಕೋಬೇಕ್ರಿ ನಾವು. ಆತ ನಮ್ಮ ಹರಿದೇನೋ ಅವನ್ನ ಹಾಕಿಬಿಡು ಅದ್ರೊಳಗೆ.
ಹ್ಞೂ ಇದ್ರಕ್ಕೆ ಹಾಕ್ಬೇಕಾ?
ಹಾಂ, ಅದ್ರೊಳಗೆ ಹಾಕಿಬಿಡು. ಏಲಕ್ಕಾಯಿನ ಅದು.
ಹ್ಞೂ
ಹ್ಞೂ, ಶುಂಠಿ ಒಂದಿಟ್ಟು ಜಜ್ಜಿಬಿಡು. ಘಮ ಘಮ ಅಂತೈತೆ ಅಂದ್ರೆ.
ಇದೆಲ್ಲ ಹಾಕ್ಬೇಕಾ?
ಐ ಸ್ವಲ್ಪವಾ ಸ್ವಲ್ಪ ಜಜ್ಜು.
ಇಷ್ಟ
ಹ್ಞೂ, ಶುಂಠಿ ಸಣ್ಣ ಜಜ್ಜಿ ಹಾಕುವಂತ ನಾ ಹೇಳೀನಿ ರೀ. ನಮ್ಮ ಮಾರಿಪಾಗ ಇಲ್ಲ ನೋಡ್ರಿಪ್ಪ, ಯಾ ನಮ್ನಿ ಮಾಡ್ಯದ್ನ ಸಣ್ಣ ಜಜ್ಜಬೇಕಮ್ಮ ಇದನ್ನ.
ಅದು ಹಿಂಗೆ ಹಂಗೈತಿ ಮಮ್ಮಿ.
ಹೋಗಮ್ಮ, ಮ್ಯಾಗಿಂದೆಲ್ಲ ತಗೋಬೇಕು, ಕೆಳಗೆ ಏನು ಪುಡಿ ಇರ್ತೈತಲ್ಲ ಅದನ್ನಷ್ಟು ಹಾಕ್ಬೇಕು. ಇವು ತುಂಬಿ ಚಂಗೆ ಅಲ್ಲ, ಇವು ಲಟ್ಸ ಮುಂದೆ ಹರಿದು ಬಿಡ್ತಾವಮ್ಮ ಇವು.
ಹೌದಾ?
ಹ್ಞೂ
ಇದು ನಾವು ಚೊಂಗೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಬೇಕಾ
ಹ್ಞೂ ತುಂಬಬೇಕು ಇದನ್ನು ಅಷ್ಟ. ಇಂಥದ್ದು ಇದನ್ನು ಹಾಕಿ ಅದಕ್ಕೆ ಆಗಲ್ರಿ ಇದು.
ಮಮ್ಮಿ?
ಚಮಚೆ ಎಲ್ಲೈತದ ಇದು ಮಿಕ್ಸ್ ಮಾಡಕ್ಕಮ್ಮ. ಮಿಕ್ಸ್ ಮಾಡಿ ಹೀಗೆ ಮಾಡಿದೆ ಅಂದರೆ ಇದನ್ನು ಸ್ವಲ್ಪ ಸ್ವಲ್ಪ ಬೇರೆದ್ರೊಳಗೆ ತೊಗೊತೀನಿ ರೀ. ಬೇರೆದ್ರೊಳಗೆ ತೊಗೊಂಡು ಕಲಿಸ್ಬಿಡ್ತೀನಿ. ಇದು ಉಳಿತಂದ್ರೆ ಏನಿಲ್ಲ ರೀ, ಕರ್ಚಿಕಾಯಿ ಮಾಡ್ತೀವ್ರಿ, ಕರ್ಚಿಕಾಯಿ ಮಾಡೋ ಸುಸ್ಲಾರಿ ಇದು. ಕರ್ಚಿಕಾಯಿ ಹಾಕೋರಿ ಇದಕ್ಕೆ. ಮತ್ತು ಇಲ್ಲತ್ತಂದ್ರೆ ನಾವು ಕರಿತೀವಲ್ಲ ರೀ ಚಂಗೆ, ಕರ್ದದ ಚಂಗ್ಯಾಕನು ಮ್ಯಾಲಿನ ಹಾಕೋಬೋದು ರೀ, ಸಪ್ಪನ್ ಚಂಗ್ಯಾಕನು ಹಾಕೊಂಡು ತಿನ್ಬೋದು ರೀ. ಎಲ್ಲದಕ್ಕೂ ಉಪಯೋಗ ಆಗೋದಂಥ ಸೂಸ್ಲಾರಿ ಇದು, ಉಪಯೋಗ ಆಗುವಂತಹ.
ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ತಕ್ಕೊಂತೀನಿ ರೀ ನೀರು ಹಾಕಕ್ಕೆ. ನೋಡಿರಿ, ನೀವು ಹುಳಿ ಮಾಡ್ತೀವಾ?
ಹ್ಞೂ
ಹ್ಞೂ ಮಾಡಿ. ಹಿಟ್ಟು ಮೆತ್ತಗೈತಿಲ್ಲ?
ಮೆತ್ತಗಾಗೈತಿ.
ಹ್ಞೂ, ಇದು ಗೋಧಿ ಹಿಟ್ಟು ಅದು. ಈಗ ಸಣ್ಣ ಇದ್ರೊಳಗೆ ಬೆಸನ್ ಬುಟ್ಟಿ ಒಳಗೆ ಇದನ್ನು ಹಾಕ್ಕೊಂಡೀನಿ ರೀ. ಸ್ವಲ್ಪ ಬಿಸಿನೀರು ಇಷ್ಟಿಷ್ಟ ನೀರು ಹಾಕಿ ನಾತೀನಿ ರೀ. ಇದನ್ನು ಸುಡಾಕತ್ತಾವ ನೋಡ್ರಿ ನೀರು. ಈಗ ಇದನ್ನು ಚಲೋ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಇದನ್ನು ನೀರು ಭಾಳ ಹಿಡಿಯಂಗಿಲ್ಲ ರೀ. ನೋಡ್ರಿ ಈಗ ಇಷ್ಟ ಅಳಕಾತ್ರಿ ನಮ್ದು ಸೂಸ್ಲ. ಅಯ್ಯೋ ಅಳಕಾತ್ರಿ, ಅಯ್ಯೋ ಅಳಕಾತಮ್ಮ ಇದಾರಿಪ್ಪ. ನೋಡಿಲ್ಲಿ ಅದೇ ರೀ, ಸ್ವಲ್ಪ ಸ್ವಲ್ಪ ಹಾಕಿ ನಾವು ನಾದ್ಬೇಕ್ರಿಪ್ಪ ಅದನ್ನು ರೀ. ಈಗ ಹಾಕ್ಕೊಂತೀನಿ ಹಿಟ್ಟೇನು ಜಗ್ಗಿ ಐತೆ ನಮ್ದು ಮಾಡೋದು, ಭಾಳ ಬೇಕ್ರಿ.
ಏನೋ ಸ್ವಲ್ಪ ಸುಸ್ಲಾ ಮಮ್ಮಿ.
ಹಾಕ್ಕೊಂಡು ನಾತೀನಿ ಈಗಿಂದ. ಇಲ್ಲಿ ನೋಡ್ರಿ ಇವಾಗ ಈ ಥರ ಗಟ್ಟಿಗೆ ನಾದಿ ಇಟ್ಕೊಂಬಿಡೋರಿ ಇದನ್ನ. ನೋಡಿರಿ ಇಷ್ಟಿಷ್ಟು ಇಷ್ಟಿಷ್ಟು ತೊಗೊಂಡು ತುಂಬೇಕ್ರಿ. ಆಕೆ ಇದು ಮಾಡಕತ್ತಾಳ ಉಳ್ಳಿರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಯಾಳ್ರಿ ಆಕಿ. ಸ್ವಲ್ಪ ಜಾಸ್ತಿ ಜಾಸ್ತಿನ ತುಂಬಿ ಲಟ್ಟಿಸ್ಬಿಡೋಣ ಚೊಂಗೆ ಮಣಿ ಮೇಲೆ. ಎಷ್ಟು ನೀರು ಹಿಡಿತು ನೋಡ್ರಿ ನಮ್ಮ ಸೂಸ್ಲ. ಇನ್ನೂ ಐತ್ರಿ, ಇನ್ನೂ ಇಷ್ಟಕ್ಕೊಂದು ಐತಿ.
ನಾನಿ ಅವ್ರು ಹಿಂಗೆ ಮಾಡ್ತಾರಲ್ಲ ಮಮ್ಮಿ ತುಂಬಿ ಚೊಂಗೆ.
ಹಿಂಗಮ್ಮ ಅವ್ರು ಮಾಡೋದು.
ಹಾಂ,
ಇಲ್ಲಿಗತೆ ಚ ಇದನ್ನ ಒಟ್ಟ ಸಕ್ರೆ ಯೂಸ ಮಾಡಂಗಿಲ್ಲಮ್ಮ ಅವರು, ಒಟ್ಟ ಯೂಸ್ ಮಾಡಂಗಿಲ್ಲ ಅವ್ರು.
ಬರೀ ಬೆಲ್ಲದ
ಹ್ಞೂ, ಸಕ್ರೆ ಬರೀ ಇದನ್ನ. ನಿಮ್ಮಪ್ಪ ಇದಕ್ಕೆ ಭಾಳ ಜೀವ. ಹ್ಞೂ, ಫುಲ್ ಖುಷಿ ಇವತ್ತು ನಿಮ್ಮಪ್ಪ.
ಫುಲ್ ಖುಷಿ ಆಕರ್ತದ ಚೊಂಗೆ ಮಾಡಿದ್ ನೋಡಿ.
ಇವತ್ತು ಫುಲ್ ಖುಷಿ, ಇವತ್ತು ಚಂಗೆ ಮಾಡಿದ್ ನೋಡಿ. ಮತ್ತೆ ತೆಗೆದು ಇಟ್ಕೊಂಡ್ಬಿಡ್ತಾರ ಅವ್ರು, ತಿಂದು ಬರ್ತಾರೆ ಯಾರು ಅಂತೇಳಿ ಅಂತ. ಅಷ್ಟು ಜೀವ ಅವ್ರು ಬೆಲ್ಲದಕ್ಕೆ.
ಹ್ಞೂ,
ನಮ್ಮ ಕಡೆಗೆಲ್ಲ ಹಿಂಗೆ ಕರ್ದು ಚಂಗೆ ಮತ್ತು ಸಕ್ರೆ ಸಕ್ರೆ ಅಂತ ಜಾಸ್ತಿ ಯೂಸ್ ಮಾಡಂಗಿಲ್ಲ. ಸಿರಾ ಮಾಡ್ತಾರಲ್ಲ ಯಾವಾಗ ಅವ್ರಿಗೆ ಒಂದು ಸ್ವಲ್ಪ ಬೇಕಪ್ಪ ಮನಸ್ಸು ಹಾಕೈತೆ ಸಿರಾ ಅಂತಂದ್ರೂ ಸಕ್ಕರೆ ಹಾಕಲ್ಲ ಅವ್ರು, ಬೆಲ್ಲ ಹಾಕ್ಯಂದ ಮಾಡ್ಕೊಳ್ಳೋದು ನಮ್ಮ ಅವ್ರಿ. ಬೆಲ್ಲನ ಜಾಸ್ತಿ ರೀ ಅವರು. ಖರೆ ಹೇಳ್ಬೇಕಂತ ಹೇಳಿದ್ರೆ ಅವ್ರು ಚಹಾ ಕುಡಿಯೋದು ಸಹಿತ ಒಂದು ಟೈಮ್ ಸಕ್ಕರೆ ಮಾಡಿದ್ರೆ ಆ ಟೈಮ್ ಬೆಲ್ಲದ ಕುಡಿತಾರೆ ಅವ್ರು. ಹಂಗೆ ಮಾಡ್ಕೊಂಡು ಕುಡಿತಾರೆ ನಮ್ಮವ್ರು.
ಬೆಲ್ಲನ ಇದು ಮಾಡ್ಬೇಕು ಮಮ್ಮ.
ಬೆಲ್ಲ ಭಾಳ ಜಾಸ್ತಿ ಯೂಸ್ ಮಾಡೋದ್ರಿ ಅವ್ರು ಯಾವಾಗಿದ್ದಾನ ಆತು ಬೆಲ್ಲನ ಜಾಸ್ತಿ ರೀ.
ಹ್ಞೂ
ಮಾದ್ಲಿ ಮಾದ್ಲಿಗೆ ಇಲ್ಲೆಲ್ಲ ಸಕ್ಕರೆ ಹಾಕ್ತಾರೆ ಬೀಸಿರಿ. ನಮ್ಮ ಕಡೆ ಇಲ್ರಿಪ್ಪ ಬೆಲ್ಲ ರೀ. ಅದು ಹೆಂಗ್ರಿ ಮಿಕ್ಸಿ ಹಾಕೋದೇ ಇಲ್ರಿ, ಮಣಿ ಅದಾವ್ರಿ. ಇದು ಚಪಾತಿ ಮಾಡಿದ್ದು ತಿಕ್ಕವ್ರಿಪ್ಪ ಅವು. ಏನ್ರ ಹಬ್ಬ ಉಣಿ ಬಂತ ನಮಗೆ ಹೊಡ್ವೆ ಅಂತ ಎಲ್ಲಿ ನಮ್ಮ ಊರಾಗ್ರಿ. ಆ ಸಾಣಿಗೆ ಮಾದ್ಲಿ ತಿಕ್ಕ ಸಾಣಿಗೆ ಅಂತ ಅಂದ್ ಆ ಇದ್ರೊಳಗೆ ತಿಕ್ಕಿದ ತಿಕ್ಕಿದ್ರ ಚಪಾತಿ ಸುಡ್ ಸುಡ ಚಪಾತಿ ಹಿಡಿದು ಹಿಡಿದು ಕೈ ಎಲ್ಲ ಕೆಂಪೋಗಿ ಹಾಕಿದ್ರು, ನಮ್ ಕೆಂಪು ಹಾಕಿದ್ರು ಕೈ. ಹಂಗೆ ತಿಕ್ಕಿ ಹಂಗೆ ಬೆಲ್ಲ ಕುಡ್ಸೈತ್ರಿ ನಮ್ದು ಪರಿಸ್ಥಿತಿಯಲ್ಲಿ. ಇಲ್ಲೇ ಇನ್ನೂ ಹಗರಿ ಮತ್ತ ಬರಾಬರ ಮಿಕ್ಸಿ ಹಾಕ್ತಿವಿ, ಆಮೇಲೆ ಕಡೆ ಬೆಲ್ಲ ಇದನ್ನ ಸಕ್ಕರೆ ಮಿಕ್ಸಿ ಹಾಕಿದ್ದು ಕುಡಿಸಿ ಇಟ್ಬಿಡ್ತೀವಿ, ಚಿಂತಿಲ್ಲ ರೀ. ಇವ್ ಲಟ್ಟಿಸ್ಕೊಡ್ತೀಯವ ನೀನು?
ಹ್ಞೂ ಲಟ್ಟಿಸಿಟ್ಟು ನೋಡ್ರಿಪ್ಪ ನಮ್ಮ ಮಮ್ಮಿ ಎಲ್ಲದೊಂದು ತುಂಬ್ಯಾರ.
ಹ್ಞೂ.
ಇವಾಗ ತೋರಿಸ್ತಾರೆ ಹೆಂಗೆ ತುಂಬೋದು ಅಂತ.
ಇದು ಮ ಹುಣ್ಗ ತುಂಬ್ತೀವಲ್ಲ ನಾವು ಹೋಳ್ಗಿಗೆ, ಹೋಳ್ಗೆ ಹುಣ್ಗ ತುಂಬಂಗಿಲ್ಲ ಈ ಥರ.
ನಿನಗೆ ಹಿಂಗೆ ಮಾಡಿ ರೂಢಿ ಐತೆ ಮಮ್ಮಿ?
ಹಾಂ,
ಮೊನ್ನೆ ಇದು ಮೊಮೋಸ್ ಮಾಡತ್ತಿದ್ಯಲ್ಲ ಅವಾಗ ನಿನಗ ಬರ್ತದೆ ಕರೆಕ್ಟ್.
ಹಿಂಗೆ ಮಾಡಿ ಇದ್ರ ಮ್ಯಾಗಿಟ್ಟು ಲಟ್ಟಿಸ್ಬಿಟ್ರೆ ಮುಗೀತು. ಹಿಂಗೆ ಹಿಂಗಿಟ್ಟು ಲಟ್ಟಿಸ್ಬಿಡೋದು.
ಹಾಂ, ನೀ ಲಟ್ಟಿಸ್ಬೇಡ, ನಾ ಲಟ್ಟಿಸ್ತೇನೆ.
ಹ್ಞೂ, ಹಿಡಿ ಪರ ಮಾಡ್ಕೊಂಡು ನನಗೆ.
ಹಾಂ,
ಇಲ್ಲ ರೀಪ ಲಟ್ಸಾಕತ್ತಾಳ, ನಾ ತುಂಬ ತುಂಬಿಟ್ಟೀನಿ ರೀ. ಲಟ್ಸಾಕತ್ತಾಳ ಇನ್ನೂ ಅದಾವೆ ರೀ. ಅದಕ್ಕೆ ಅಮ್ಮ ಬೆನ್ನ ಆರ್ತವ ತಡಿಮ ಅವನು ಲಟ್ಟಿಸ್ಬಿಡ್ತೀನಿ ಅಂತ ಲಟ್ಸಾಕತ್ತಾಳ್ರಿ. ಹಾಂ, ಸಾಕು ತಮ್ಮ, ಹಾಕಿಬಿಡಮ್ಮ ಅದ್ರ ಮೇಲೆ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕಿದ ಮೇಲೆ ಹಾಕಿಬಿಡಮ್ಮ ರೀ. ಹರಿಯಂಗಿಲ್ಲ ತಗೋ, ಹರಿಯಂಗಿಲ್ಲ, ಹಾಕು. ಹ್ಞೂ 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 ಸ್ವಲ್ಪ ಎಣ್ಣೆ ಹಾಕನ್ರಿ ಮತ್ತೆ.
ಸ್ವಲ್ಪ ತವ ಕಾಯಿ ತಡಿ ಒಯ್ದು ಹದಿಲ್ಲ ತವ ಕಾಯ್ತಂತ ಅಂದ್ರೆ ಮಸ್ತ್ ಆಕವು. ಇವು ಕರ್ದು ಚಂಗಿ ಎದಿ ಪದಿ ಉರಿತಾವ ಬಿಡ್ರಿಪ್ಪ. ಇವತ್ತು ನೋಡ್ರಿ ಅಮ್ಮಗೆ ಎದಿ ಉರಿ ಆತ್ಬಿಟ್ಟೈತೆ ಅಂತ ನೋಡ್ರಿ. ಹೊಳಿಸಿ ಹಾಕ್ಬೇಕ್ರಿ ಇದನ್ನು. ಸ್ವಲ್ಪ ಇದು ಕಾದಿದ್ದಿಲ್ಲ, ಅವಾಗ ಹಾಕಿಬಿಟ್ಟಿದ್ದೆ ನಾನು. ನೋಡಿರಿ ಹೊಳಿಸಿ ಹಾಕಿದರೆ ಬರ ಬರ ಬೆಂದು ಬಿಡ್ತಾವೆ, ಏನು ಲೇಟ್ ಆಗಂಗಿಲ್ಲ ಏನಿಲ್ಲ. ಪಟ ಪಟ ಒಂದು ಎರಡು ಸಲ ಹೊಳ್ಳಿ ಆಡ್ಸಿ ಆಡಿಸಿ ತೆಗೆದು ಬಿಡೋದ್ರಿ. ಹ್ಞೂ ನೋಡ್ರಿ ಪಲ್ಲಿ ಚಂಗಿ ಮಸ್ತ್ ರೆಡಿ ಆದ್ರಿ. ಬಿಸಿ ಬಿಸಿ ಅದ್ರೊಳಗೆ ತುಪ್ಪ ಹಾಕೊಂಡು ಉಂಡ್ಬಿಟ್ರಂಕಾರ ಸಖತ್ ಟೇಸ್ಟ್ ರೀ ಇವು. ಇವನ್ನ ಮಾಡ್ಕೊಂಡು ಉಂಡ್ರಂದ್ರೆ ಮತ್ತೆ ಹೊಳ್ಳ ಮಳ ಮಾಡ್ತಾರೆ ನೋಡ್ರಿ ಈ ಥರ ಚಂಗೆ. ಅಂತ ಚಂಗೆ ಮಾಡೋದು ತೋರ್ಸಿನ್ರಿ ನಾನು ಇವತ್ತು. ನೋಡಿ ಆಮ
ಮಮ್ಮಿ, ಅವ್ರು ಒಬ್ರ ಫೋನ್ ಮಾಡಿದ್ರ, ಅವ್ರ ರೆಸಿಪಿ ಮಾಡಿದ್ರಂತ ಇವತ್ತು.
ಹಾಂ, ಯಾವ್ದು ರೆಸಿಪಿ ಮಾಡಿದ್ರಂತ?
ನೀ ಪೂರಿ ಸಾಗು ಮಾಡಿದ್ರ ಅವತ್ತು, ಅದು ಮಸ್ತ್ ಆಗಿದೆ ಅಂತ ಎಲ್ಲರಿಗೂ ಇಷ್ಟ ಆದಂತ ಅವ್ರ ಮನ್ಯಾಗ.
ಹಾಂ ಹಾಂ, ಹೌದಾ, ಮಾಡಿದ್ರಂತ?
ನಮ್ಮ ರೆಸಿಪಿ ಭಾಳ ಫಾಲೋ ಮಾಡ್ತಾರಂತ ಅವ್ರು.
ಹಾಂ, ಚಲೋ ಆತು ಬಿಡವ್ವ, thank you ಹೇಳು ಅವ್ರಿಗೆ ನನ್ನ ಕಡೆಯಿಂದ. ಖುಷಿ ಆತು. ಹಾಕಮ್ಮ, ಹಾಕದು ಎಣ್ಣೆ ಇದು ಹೊತ್ತೈತೆ ಅಂತ ಮ್ಯಾಗ ಹಿಡ್ಕೊಂಡು ನಿಂತ್ಕೊಂಡೆ ನಾನು ಪಟ ಪಟ. ನೋಡಿರಿ ಇವಾಗ ಚಂಗೆ ಅಂತ ರೆಡಿ ಅದು. ಈಗ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕನ್ರಿ. ಈ ಥರ ತುಪ್ಪ ಹಾಕ್ಕೊಂಡು ಬಿಸಿ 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 ಚಂಗೆ ತಿನ್ನಾಕತ್ತೀವಿ ಅಂತ ಹೇಳಿದ್ರೆ ಎಷ್ಟು ಟೇಸ್ಟ್ ಆಗುತ್ತೆ ಅಂತ ಹೇಳಿದ್ರಿ ಆ ನಮ್ಗೆ ಟೇಸ್ಟ್ ಆಗ್ತಾವ್ರಿ ಇವು. ಸೂಪರ್ ನೋಡ್ರಿ, ಸುಡೋರು ತುಪ್ಪೆಲ್ಲ ಇದಾಗಿ ಹೋತ್ರಿ. ಇದ್ರಾಗ ಒಂದು ಸ್ವಲ್ಪ ಹಾಕೊಂಬಿಡೋಣ ಇದನ್ನ ತುಪ್ಪನ ರೀ. ಈಗ ಮಡ್ಚ್ಕೊಂಡು ನಾವು ತಿನ್ನಾಕತ್ತೀವಿ ಅಂತ ಹೇಳಿದ್ರೆ ಮೆತ್ತೋಗಕ್ಕರಿ ಇವು. ಹಲ್ಲಿಲ್ದರೆ ಅಂಕರ್ ತಿನ್ನಾಕಂತ ಅಷ್ಟು ಟೇಸ್ಟ್ ರೀ. ಮತ್ತು ಬೆಲ್ಲೆಲ್ಲ ಬಾಯಿಗೆ ಇದಾದಿತ್ತಡ್ರಿಪ್ಪ ನೋಡ್ತೀವಿ. ಹ್ಞೂ ನಿಜವಾಗ್ಲೂ ಸೂಪರ್ ಆಗ್ಯಾವ್ರಿ, ಮೆತ್ತಗಾಗ್ಯಾವ್ರಿ. ನಮ್ಮ ಹಳ್ಳಿ ಕಡೆ ಸ್ಟೈಲ್ ಮಾಡೋಂಥ ಇವು ಚೊಂಗೇರಿಪ್ಪ. ನಾವಂತೂ ಈ ಥರ ಮಾಡ್ತೀವಿ ನಮ್ಮೂರ ಕಡೆ. ಇಲ್ಲಿ ಅಂತೂ ತೋರ್ಸಿನಿಲ್ರಿ ನಾನು, ಇಲ್ಲಿ ಆ ಥರ ಮಾಡ್ತಾರೆ, ನಮ್ಮ ಕಡೆ ಈ ಥರ ಮಾಡ್ತಾರೆ. ಚೆನ್ನಾಗಾಗ್ಯಾವ್ರಿ. ಹ್ಞೂ ಒಂದು ಸ್ವಲ್ಪ ಸಪ್ಪನ ಹೋದ್ರಿ ಅದ್ರ ಮೇಲೆ ಸೋಸ್ಲ ಉದುರಿಸ್ಬಿಟ್ಟಿನಿ ರೀ ನಾನು. ಇವಂತೂ ಫುಲ್ ಮೆತ್ತಗೆ ಆಗ್ಬಿಡ್ತಾರೆ ಇವು. ಇಲ್ಲಿ ರೋಡಿಗೆ ಬಂದೆ ರೀಪ ನಾನು. ಅಮ್ಮ ಬಂದ್ರಂತ್ರಿ, ಬಂದೆ ಬಾರ್ವಾ ಅಂತ ಹೇಳಿದ್ರು. ನಾ ಬಂದೆ, ಅವ್ರಿನ್ನೂ ಇಲ್ಲೇ ಇಲ್ಲ ಇಲ್ರಿ. ಅಯ್ಯ ಬಂದ್ರು ಬಂದ್ರಿ, ನಾನು ಆ ಕಡೆ ಮಕ ಮಾಡಾಕತ್ತೀನಿ ರೀ. ಬಂದ್ರಿಪ್ಪ, ಬರ್ರಿ ಹೋಗನ್ರಿ ಅಪ್ಪ ಮನೆಗೆ. ಆರೇ ಅಪ್ಪ ಮನೆಗೆ ಹೋಗಂಬರ್ರಿ. ಬಾ ಸನಾ, ನಾನು ಇಸ್ಕೊಳಲ್ಲ ಬಾ, ನೀವು ತೊಗೊಂಬಂದು ಸನಾ.
ಬೇಡ, ಇಸ್ಕೊಂಡ್ರೆ ಏನ್ ಮಾಡೋದು? ಇಸ್ಕೊಂಡ್ರೆ ಮತ್ತೆ.
ಹಂಗಂದ್ರೆ ಚಲೋ ಆತು ಬಿಡು. ಒಬ್ರು ಬರ್ತಡೇ ವಿಶ್ ಮಾಡ್ರಿ ಅಂತ ಅಂದು ಫೋನ್ ಹಚ್ಚಿದ್ರಿಪ್ಪ. ಬಶೀರಕಿ ಭೇಟಿ ಅಂತ್ರಿ, ಐಜಾ ಅಂತಂದು ಅವ್ರದ್ದು ಬರ್ತಡೇ ಐತಂತ್ರಿ, ಅಡ್ವಾನ್ಸ್ ರೀ. ಅವರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ಚೆನ್ನಾಗಿರಲಿ ಅಂತೇಳಿ ಅಂದು ನಗನಗ್ತಾ ಇರಲಿ, ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಇವಾಗ ನೋಡ್ರಿಪ್ಪ ಮನೆಯೊಳಗೆ ನಾನು ಅರ್ಷಿಯ ಇಬ್ರು ಅದೀವಿ ರೀ. ಅಮ್ಮಾರು ದವಾಖಾನೆ ಹೋಗ್ಯಾರ ರೀ. ಆರಿಪ್ಪ ನಮ್ಮನ ದವಾಖಾನೆ ಹೋಗ್ಬಿಟ್ರಿ ಅವರು. ಯಾಕಂದ್ರೆ ಮತ್ತೆ ಸುಸ್ತು ಆಗತೈತಲ್ರಿಪ್ಪ ಈ ಮೊಹರಮ್ ಸುಸ್ತು ಅಂತ ಫುಲ್ಲು. ನನಗೂ ಬಾ ಅಂದ್ರೆ ಅಮ್ಮ, ನೀನು ತೋರ್ಸ್ಕೊಂಬರಂದು ಬಾ ಅಂದ. ಬ್ಯಾಡ ತಗೊಮ್ಮ, ಕೈ ಕಾಲರ ಗುಳಿಗೆ ಅದಾವಲ್ರಿ, ಅವನ್ನ ತೊಗೊಂಡಿನ ತಗೋರಿ ಅಂತ ಹೇಳಿದೆ ನಾನು. ಅರ್ಷಿಯ ಬಂಡೆ ತಿಕ್ಕಿದೇನಮ್ಮ?
ಭಾಳ ಇದ್ವಲ್ಲ ಬಾಂಡೆ, <laughs> ಭಾಳ ಇದ್ರಿ ಬಾಂಡೆ ಯಾರಿಪ್ಪ ಕಸ ಹೊಡ್ದ ಅಂದ್ರೆ ನಾನು ಅಂಗಡಿಗೆ ಹೋಗೋದಿತ್ತು ರೀ, ಹೋಗಿದ್ದೆ ನಾನು. ಸ್ವಲ್ಪ ಗದ್ದಲ ಜಾಸ್ತಿ ಇತ್ತು ಅಲ್ಲಿ ಅಂಗಡಿ ಒಳಗೆ, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಬಂದಿರ ಅಂಗಡಿ ಅಂತ ಬರೋ ಮಟ್ಟ ಅಂದ್ರೆ ಎಲ್ಲ ಕೆಲಸ ಮುಗ್ಸ್ಕೊಂಡಾರ. ಸ್ವಲ್ಪ ಅನ್ನನ ಬದ್ನಿಕಾಯಿ ಪಲ್ಯ ಅಷ್ಟ ಮಾಡಿಬಿಡವ. ಇದೈತಿ ಸಾರು ಐತಿ, ಸಾರು ಭಾಳ ಐತಿ ಬೆಳಗ್ಗೆ ಮಾಡಿದ್ದು.
ಹ್ಮ್ ಹ್ಮ್
ಅದು ಗುರೆಳ್ಳು ಪುಡಿ ಐತಿ ಎಲ್ಲ ನೋಡು, ಕೊಬ್ಬರಿ ಹೆರ್ಜಿಟ್ಟೈತಿ ಚೊಂಗ್ಯಾಕ ಹಾಕಕ್ಕ ಪುಡಿ, ಅದನ್ನ ಹಾಕಿ ಬದ್ನಿಕಾಯಿ ಪಲ್ಯ ಮಾಡಿಬಿಡು ಒಂದೀಟ. ಹಾಂ, ಒಂದೆರಡು ಹೆಚ್ಚು ಮಾಡ್ತೇನೆ ಒಲ್ಲೆ, ಮಾಡ್ತೇನೆ ಒಲ್ಲೆ <laughs> ಮಾಡ್ತೇವೆ ಮಾಡು.
ಮಾಡ್ತೀನಿ.
ಹ್ಞೂ, ಆಕಿಗೆ ಬದ್ನಿಕಾಯಿ ಹೆಚ್ಚಿ ಕೊಡ್ಬೇಕಂತ್ರಿ. ಶೆಟ್ರು ಒಗ್ಯಾಕಟ್ಟ ಅಂತ್ರಿ. ಸ್ವಲ್ಪ ಇಟ್ಟಿಲ್ಲ ದಾದಿ ಮಗದ ಆಗಷ್ಟು ನಮಗೆ ಐತ್ರಿ ಅನ್ನ ಹಾಕಿ ಸ್ವಲ್ಪ ಇಡಂದ್ರೆ ಒಂದೇ ಇಷ್ಟು ಇಟ್ಬಿಡ್ತು ಅಕ್ಕಿನ. ಅವ್ರಿಗೆ ಬಿಸಿ ಅದು ಆಗೋಷ್ಟು ಇಬ್ರಿಗೆ ಆಗೋಷ್ಟು ಇಟ್ಟಿಲ್ಲ ಅದನ್ನ. ಹಾಂ, ಶಾನಿ ನಮ್ಮ ಅರ್ಶಿಯಾರಿ <laughs> ಬದ್ನಿಕಾಯಿ ಹೆಚ್ಚಿಕೊಡುವ ಅನ್ನಕತ್ತಾಳ್ರಿ ಈಗ. ಹೋಗಿ ಬಂದ್ರಾ ರೀಪ?
ಹೋಗ್ಬಂದಿ.
ಹ್ಞೂ, ಏನಂದ್ರವ ಅಮ್ಮಾಗ?
ಏನಿಲ್ಲ, ಗುಳ್ಗಿ ಬರ್ಸ್ಕೊಟ್ರೆ.
ಇಂಜೆಕ್ಷನ್ ಮಾಡಿಲ್ಲ?
ಎರಡು
ಎರಡು ಮಾಡಿದ್ರನ್ರಿ?
ಯಾರು?
ಹ್ಞೂ ಎರಡು ಇಂಜೆಕ್ಷನ್ ಮಾಡಿದ್ರು.
ಎರಡು ಅಂತ್ರಿ. ಹಾಂ
ಅಲ್ಲಿಗೆ ಹೋಗ್ಬೇಕಂದೆ ಬಾಲಾಜಿ ದವಾಖಾನಿಗೆ.
ಹಾಂ ರೀ.
ನಾನು ತೋರಿಸ್ಕೋಬೇಕಂತ
ಅವ್ರು ಯಾವಾಗ ಬಾ ಅಲ್ಲಿ ತಗೋ ಏನು ಹಾಂ ಹತ್ರ ಅಂದಿದ್ರು.
ಹ್ಞೂ, ಪಾಳ್ಯಕ್ಕೆ ಹಚ್ಚಿದಲ್ರಿ ಅವ್ರು. ನಾಲ್ಕು ಗಂಟೆ ಮ್ಯಾಲೆ ಫೋನ್ ಹಚ್ಚಿರಿ, ಅದಾರ ಇಲ್ಲ ಅಂತ ಹೇಳ್ತೀವಿ ಅಂದ್ರ ಮಾರು.
ಅದಕ್ಕೆ ಈಗ ಬಾ ಕಾರ್.
ನೀನೇ ತೋರ್ಸ್ಕೊಂಡೆ?
ತೋರಿಸ್ಕೋಬೇಕಂತ ದಾದಿ ಹೇಳತ್ತಾಳೆ.
ಯಾರಂದ್ರ? ನೀನೇ ತೋರ್ಸ್ಕೆ ಅಂತಂದು.
ಹಾ, ನನಗೇನಾಗೈತೆ ಅಂತ ಕೇಳತ್ತೀನಿ, ನೆಗಡಿ ಆಗಿರ್ಬೇಕು ನೋಡಂತ.
ಹಾಂ ಹಾಂ, <laughs> ತಂಪಿಗೆ ಈಗ ಪಾಳೆ ಬಂದೈತಿ ತೋರ್ಸ್ಕೆ ಅಂದಾರ ಅಜ್ಜಿ.
ಹ್ಞೂ, ತೋರಿಸ್ಕ್ಯಾರವಾ ನೀವ.
ಮತ್ತೆ ಮತ್ತೆ ಪಾಳ್ಯಾಕ ನಿಂದ್ರಬೇಕಲ್ಲಿ, ಈಗ ಪಾಳೆ ಬಂದೈತಿವ ತೋರ್ಸ್ಕೊಂಬಿಡು.
ಹ್ಞೂ, ನೆಗಡಿ ಪಗಡಿ ಆಗಿತ್ತಂದ್ರೆ ಈಗ ತೋರಿಸ್ಕೊಬಿಡುವ. ಇಂಜೆಕ್ಷನ್ ಅದು ಮಾಡಿದ್ರೆ ಮಾಡಿಸ್ಕ್ಯಾರವಾ.
<laughs>
ಅಡ್ವಾನ್ಸ್ ಆಗಿ
ಅಡ್ವಾನ್ಸ್ ಆಗಿ ಬ್ಯಾಡ ಬಿಡ್ರಿ, ಆರಾಮದ ಅಂತ್ರಿ.
ಹ್ಞೂ,
ಹೋಲ್ರಿ ಕಡೆ.
ಮಾಡಿಸ್ಕೊಂಬಿಡುವ ಹಂಗಾಗ ಇಂಜೆಕ್ಷನ್ ಅದು.
ಅಡಿಗೆಲ್ಲ ಆತಾ ಮಮ್ಮಿ?
ಹ್ಞೂ, ಅನ್ನ ಮಾಡಿದ್ಲಕಿನ ಸಾ ಇದು ಪಲ್ಯ ಮಾಡಿದ್ಲು, ಬದ್ನಿಕಾಯಿ ಪಲ್ಯ ಸಾರು ಐತೆ. ನಾವು ಸಂಜೆ ಮುಂದೆ ಮಕ್ಕಂಡಿದ್ದ ಮೇಲೆ ರೊಟ್ಟಿ ತಿಂದು ಮತ್ತೊಂದು ನಾನು ಕ ಇದು ಕರ್ಚಿಕಾಯಿ ಪಲ್ಯ ಹಚ್ಕೊಂಡು ನನಗಂತೂ ಹೊಟ್ಟೆ ಹಚ್ತಿಲ್ಲ ಇವ.
ಹ್ಮ್ ಹ್ಮ್ ಎಲ್ಲ ಖಾಲಿ ಮಾಡಿದೆ?
ಅಮ್ಮಾಗ ದಾದಾಜಿಗೆ ಅಷ್ಟ ಇದನ್ನ ಮಾಡಿದ್ಲು ಪಲ್ಯ ಅನ್ನ ಮಾಡಿ ಆಕೆ ಐತೆ ಇನ್ನೊಂದು ಸ್ವಲ್ಪ ಚಲೋ
ಕರ್ಚಿಕಾಯಿ ಪಲ್ಯ ಖಾಲಿ ಮಾಡಿದೆ?
ತಿಂದ್ರಿ ಇಲ್ವೇ ನೀವು?
ಆಕೈತದ. ಹ್ಞೂ, ತಿಂದಿಮ್ಮ ನಾವು, ಅವರು ತಿಂದ್ರಿ.
ಅವರು ಹ್ಞೂ
ಹ್ಞೂ, ಆರಿಪನ ತಿಂದ್ರಿ, ಆರಿಪ ತಿಂತಾಳ್ರಿ ಅದನ್ನು,
ಹ್ಞೂ
ತಿಂತೀನವ
ಅರ್ಶಿಯ ತಿನ್ನಂಗಿಲ್ರಿ.
ಅಯ್ಯೋ, ತಿನ್ಬೇಕು ಬೇ, ತಿನ್ಬೇಕು ಅದನ್ನ.
ಈಗ ಇದು ಫ್ರೈ ಮಾಡ್ಬೇಕು ಈಗ ಇತ್ತು ಹಾಗಲಕಾಯಿ.
ಏನು ಹಗಲ್ಕ ಈಗ ಹೋಗ ಇವ ಈಗ ಹೊಟ್ಟೆ ತುಂಬಿವ ನಮ್ಗೆ. ದೇ ನೋಡು ಅಮ್ಮ ತಿಂತೀನಿ ಅಂದ್ರೆ ಮಾಡು ಫ್ರೈ.
ಒಲ್ಲೆವ ಯವ್ವ, ಒಲ್ಲೆವ ನಾನು ನಾವು ಒಲ್ಲೆವ.
ನಾ ಬೆಳಿಗ್ಗೆ ಮಾಡ
ನಾ ಬೆಳಗ್ಗೆ ಮಾಡೋಣ ಬಿಡು.
ನಾ ಎರಡು ಇಂಜೆಕ್ಷನ್ ಮಾಡ್ತೀನಿ.
ಗಪ್ಪನೆ ಮಕ್ಕಂತೀರನ್ರಿ?
ಅಪ್ಪನಂಗ ಹಚ್ಕೊಂಡ್ ಅಪ್ ನಿಮ್ಮ ಹೇಳ್ತಿರಲ್ಲ, ಅಪ್ಪನಂಗ ಹಚ್ಕೊಂಡ್ ಅಪ್ಪನಂಗ ಮಲ್ಕ.
ಕೊಡಿ ಹಚ್ಕೊಂಡು ಅಪ್ಪನಂಗಾರ ಹಚ್ಕೊಂಡು ಗಪ್ಪನೆ ಮಕ್ಕೊಂಡು ಬಿಡ್ತಾನೆ. ನಾನು ಶಾಲು ಇಲ್ಲೇ ಬಿಟ್ಟು ಹೋದ್ನೇನು ನಾನು?
ಅಪ್ಪನಂಗ್ರ ಹಚ್ಕೊಂಡ್ ಗಪ್ಪನಂಗ ಏನು ಮಾಡ್ರಿ ಏನು ಇದ್ರಾಗ ಬಿಟ್ಟು ಬಂದಿರ ದವಾಖಾನ್ಯಾಗ್ರ?
ಶಾಲು ಇಲ್ಲೇ ಐತಿ ನೋಡು. ಅದನ್ನು ಇಲ್ಲ, ಐತಿ ನೋಡು, ಅಲ್ಲೇ ಐತಿ. ಅದನ್ನ ಬಿಟ್ಕೊಟ್ಟ ಹೋದ್ನಿ.
ಯವ್ವ ಸಿಕ್ತು ಚಲೋ ಆತ್ರಿಪ್ಪ, ಇಲ್ಲ ತಂದ ಸಿಗಮಟ ಮತ್ತು ನಮ್ಮಪ್ಪ ಅಳವಂಡು ಹುಡುಕ್ಯಾಡಿ ಮಾತೆಲ್ಲ ಕೇಳ್ಬೇಕಾಗಿತ್ತು, ಸಿಕ್ತು.
ಎರಡ್ ಎರಡು ಮತ್ ಎರಡ್ ಎರಡು ಗಂಟೆ ಎಚ್ಚರಿರ್ತಾವ.
ಎಚ್ಚರಾಕೈತ್ರಿ ಮತ್ತು ಅವ್ರಿಗೆ ಎರಡು ಗಂಟೆಗೆ ನಾನು ಶಾಲ್ ನನ್ನ ಶಾಲ್ ಅಂತಾರ. ಚಲೋ ಆತ್ರಿ, ಅಲ್ಲೇ ಇದ್ರಿ ಕಂಡಿದ್ದದು. ಹ್ಞೂ, ಇವಾಗ ಊಟ ಆತ್ರಿ. ಏನು ಮಾಡಕತ್ಯಾರಿಪ್ಪ?
ಪಾನ್ ಪಟ್ಟಿ ತಿನ್ನ,
ಹಾಂ,
ಪಾನ್ ಪಟ್ಟಿ. ಏ ಎಷ್ಟ ಹೊಂಟು ಇವ ಗೊತ್ತಲ್ಲ ಬಾ.
ಪಾನ್ ಪಟ್ಟಿ ತಿನ್ನಾಕತ್ತೀಯ
ಅರ್ಶಿಯಾಗ ನೋಡಿಲ್ಲ ಅಡಿಕೆ ಹತ್ತು ಜನ ಹಾಕೋಬೇಕ.
ಅರ್ಶಾಕ್ರಿ ಮಜೆ.
ಯಾ ಅರ್ಶಿಯಾಗ ಉದ್ಯ ಬಾವು.
ರೀ? ಅರ್ಶಿಯಾಗ ಅಡ್ಕಿಲಿ ಕೊಡಕತ್ತೀರಿ?
ಬ್ಯಾಡ ಬ್ಯಾಡ್ರಿ ಆಕಿಗೆ.
ಸೊ ಮಕ್ಕೊಂದ್ರಿಪ್ಪ ಸಾಕ್ರಿ. ಆಕಿಗೇನು ಇದು ಹತ್ಬೇಕಂಬೇಡ್ರಿ ಆಕಿಗೆ ಓದೋದು.
ಗೊತ್ತಾಗ್ಬಿಟ್ಟದ. ಸ್ವಲ್ಪ ತಿಂದ್ರೆ ಏನಾಗಲ್ಲ ತಗೋ.
ಬೇಡ ಬೇಡ, ಏಟು ತಿನ್ಬಾರ್ದು ಅಡಿಕೆಯಲ್ಲಿ ತಿನ್ನಬಾರ್ದು.
ಸ್ವಲ್ಪ ಹಾಕೋದು ಬಹು.
ನೀವು ಪಾನ್ ಪಟ್ಟಿ ಗೀನ್ ಪಟ್ಟಿ ಅನ್ಕಂತ ಕೂತ್ಕೊಂಡಿರಲ್ಲ.